ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ ಉಪಸಮಿತಿಗಳ ಸಭಾ ವರದಿ. ಸ್ಥಳ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಲಘಟಗಿ. ದಿನಾಂಕ ಹನ್ನೆರಡನೇ ತಾರೀಕು ಭಾನುವಾರ. ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಕಣವಿ ಹೊನ್ನಾಪುರ ಗ್ರಾಮದ ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ನ ಉಪಸಮಿತಿಗಳ ಸಭೆಯನ್ನು ದಿನಾಂಕ ಹನ್ನೆರಡನೇ ಭಾನುವಾರ ಕಲಘಟಗಿ ಪಟ್ಟಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಸಿದ್ಧಾರೂಢ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಶ್ರೀ ವಿದ್ಯಾನಂದ ಸ್ವಾಮಿಗಳು ವಹಿಸಿದ್ರು. ಈ ಸಭೆಯಲ್ಲಿ ಟ್ರಸ್ಟ್ನ ವಿವಿಧ ಉಪಸಮಿತಿಗಳನ್ನು ರಚಿಸಲಾಯಿತು. ಉಪಸಮಿತಿಗಳಲ್ಲಿ ಈ ಕೆಳಗಿನ ಐದು ಪ್ರಮುಖ ಸಮಿತಿಗಳು ಸೇರಿವೆ. ಶ್ರೀ ಸಿದ್ಧಾರೂಢ ಸೇವಾಶ್ರಮ ನಿರ್ಮಾಣ ಸಮಿತಿ, ಯೋಜನಾ ಸಮಿತಿ, ಸಲಹಾ ಸಮಿತಿ, ಪ್ರಚಾರ ಸಮಿತಿ, ಶ್ರೀ ಸಿದ್ಧಾರೂಢ ಸ್ವಾಮಿ ಜಯಂತ್ಯೋತ್ಸವ ಸಮಿತಿ. ಪ್ರತಿಯೊಂದು ಸಮಿತಿಗೆ ಗೌರವಾಧ್ಯಕ್ಷ, ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ ಮತ್ತು ಸದಸ್ಯರನ್ನ ನೇಮಕ ಮಾಡಲಾಗಿದೆ. ಈ ಪಟ್ಟಿಯಲ್ಲಿ ಪ್ರಮುಖ ಪದಾಧಿಕಾರಿಗಳೆಂದರೆ ಸೋಮಲಿಂಗ ಒಡೆಯರ್, ಹನುಮಂತ್ ಸುನಗದ್, ದಾನೇಶ್ ಬುರಡಿ, ರವಿ ಬಡ್ಗೇರ್, ನಿಂಗಯ್ಯ ಸುರಗಿಮಠ್, ಪರಶುರಾಮ್ ಹುಲಿಗೊಂಡ, ಸಾತಪ್ಪ ಕುಂಕೂರ, ಪ್ರಭುಲಿಂಗಪ್ಪ ರಂಗಾಪುರ್, ಮಂಜುನಾಥ್ ಮುಳಗುಂದ್, ಗುರುರಾಜ್ ನರಸಾಪುರ್, ಬಸಯ್ಯ ಸಂಗೇದೇವರಕೊಪ್ಪ, ಶಶಿಧರ್ ಸಾವಕಾರ್, ದೊಡ್ಡೇಶ್ ಹಂಗರಕಿ, ಬಸಯ್ಯ ಹೆಬ್ಬಳ್ಳಿಮಠ್, ಡಾಕ್ಟರ್ ಜಯಾನಂದ್ ಹಟ್ಟಿ, ಬಸಪ್ಪ ಇಂಚಲ್, ಚನ್ನಬಸಯ್ಯ ಹಿರೇಮಠ್, ಕುಂಟೋಜಿ ಬಸವನಗೌಡ, ಮಂಜುನಾಥ್ ಕೆಲಗೇರಿ, ಕರಬಸಯ್ಯ ತೋಟಯ್ಯನವರ್, ಗುರುಪಾದ್ ಮಡಿವಾಳರ್, ಗುರುರಾಜ್ ಸಬನೀಸ್, ಉಮೇಶ್ ಹಡಪದ್, ನಿಂಗಪ್ಪ ಪೂಜಾರ್, ವಿರೂಪಾಕ್ಷಪ್ಪ ಹೆಂಡಿ, ದ್ರಾಕ್ಷಾಯಣಿ ಬೆನಕಣ್ಣನವರ್, ಲಕ್ಷ್ಮೀ ಕುಸುಗಲ್, ಯಕ್ಕೇರಪ್ಪ ನಡುವಿನಮನಿ, ಮಾರುತಿ ಬೆಣಕಣ್ಣನವರ್, ಭೀಮಸಿ ಅಕ್ಕಿ, ಮಂಜುನಾಥ್ ಈಳ್ಗೇರ್, ದೇಮಾನಿ ಅಬ್ಬಗಾಂವ್ಕರ್, ಕುಮಾರಸ್ವಾಮಿ ಹಿರೇಮಠ್, ರಾಮು ಗೊಟಗೋಡಿ ಮತ್ತು ಇತರರು. ಭೂಮಿ ದಾನ ನೀಡಿದ ಸುದ್ದಿ. ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮದ ಗುರುಭಕ್ತ ಬಸಯ್ಯ ಸಂಗಯ್ಯ ಸಂಗದೇವರಕೊಪ್ಪ ಅವರ ಕುಟುಂಬವು ಶ್ರೀ ಸಿದ್ಧಾರೂಢ ಸೇವಾಶ್ರಮ ನಿರ್ಮಾಣಕ್ಕಾಗಿ ತಮ್ಮ ಜಮೀನಿನ ಐದು ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟಿದ್ದಾರೆ. ಈ ನೂತನ ಮಠದ ಕಟ್ಟಡ ನಿರ್ಮಾಣದ ಜವಾಬ್ದಾರಿಯನ್ನ ಮೇಲ್ಕಂಡ ಉಪಸಮಿತಿಗಳಿಗೆ ವಹಿಸಲಾಗಿದೆ. ಭಕ್ತರು ತಾವು ತನು ಮನ ಧನದಿಂದ ಈ ಕಾರ್ಯಕ್ಕೆ ಕಾಣಿಕೆ ನೀಡಿ ಸೇವೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಸಂಚಾಲಕರಾದ ಮಂಜುನಾಥ್ ಮುಳಗನ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಎಂಎಂ ಮಜ್ಜಿದಮನಿ, Kanaka Tv, Dharwad.
ಹಂಗಲ್ಲ, ನಿಮ್ ನಿಮ್ ಅಲ್ಲ ಅಲ್ಲ ನಿಮ್ ನಿಮ್ ನಿಮ್ಮಲ್ಲೇ ನಿಮ್ ನಿಮ್ಮಲ್ಲೇ ವಿಚಾರ ಮಾಡ್ಕೊಳ್ರಿ ಅಂತಾನೆ.
ನೀವು ಸೂಚನೆ ಮಾಡಿ, ಸೂಚನೆ ಮಾಡಿ, ಸೂಚನೆ ಕೊಡ್ರಿ.
ಸೂಚನೆ ಮಾಡಿ ಗುರುಗಳಿಗೆ ಹೇಳ್ರಿ, ಮದರ್ ಹೇಳ್ರಿ, ಪಶು ಹೇಳ್ರಿ, ಅಂದ್ರೆ ಅವರು ಆಯಾ ಮಾಡ್ತಾರೆ.
ಅಲ್ಲ, ನಾವು
ನೀವೊಂದು ಒಂದು ಕೆಲಸ ಮಾಡ್ಕೊರಿ ಮೊದಲ. ಒಂದು ಕೆಲಸ ಮಾಡ್ಕೊಂಡು ಇಂಥದ.
ಅವ್ರ ಅಧಿಕಾರ ವ್ಯಾಪ್ತಿ. ಆಮೇಲೆ ಏನಲ್ಲ, ಈ ಸಮಿತಿ ಒಳಗೆ ಇದ್ದವರು ಕೂಡ ಆ ಸಮಿತಿ ಒಳಗೆ ಇರ್ತಾರೆ, ನಾಲ್ಕು ಸಮಿತಿ ಒಳಗೆ ಇರ್ತಾರೆ. ಈ ನಾಲ್ಕು ಸಮಿತಿ ಒಳಗೆ ಇದ್ದವರು ಇದ್ರಾಗ ಇರ್ತಾರೆ. ಈ ಎಲ್ಲರೂ ಏನಲ್ಲ, ಒಂದೇ ಸಮಿತಿ ಒಳಗೆ ಎಲ್ಲರೂ ಕೂಡ ಇದ್ದಂಗೆ. ಈ ಸಮಿತಿ ಬೇರೆ, ಆ ಸಮಿತಿ ಬೇರೆ ಅನ್ನಂಗಿಲ್ಲ. ಈ ಸಮಿತಿ ಇದ್ರು ಅವ್ರದ್ದೇ, ಈ ಸಮಿತಿ ಇದ್ರು ಅವ್ರದ್ದೇ, ಬೇರೆ ಆ ಸಮಿತಿ ಬರೋಂಗಿಲ್ಲ. ಅದಕ್ಕಾಗಿ
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರೇ.
ಮಾಡೋಣ, ಅದೊಂದು ಫಿಕ್ಸ್ ಮಾಡೋಣ.
ಮಾಡ್ತಾರೆ.
ಮಾಡೋಣ, ಡೇಟ್ ಫಿಕ್ಸ್ ಮಾಡೋಣ. ಅದು ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣ ಎಲ್ಲರೂ ಕೂಡಿ.
ಅಲ್ಲ, ಚಾವಿ ಕೊಡ್ತಾರ. ನೀವು ಯಾವಾಗ ಹೇಳ್ತೀವಿ ಅವಾಗ ಒಂದು ಡೇಟ್ ನೋಡಿ ಚಾವಿ ಕೊಡ್ತಾರ.
ಹ್ಮ್ ಅಲ್ಲ, ಇದೆಲ್ಲ ರೆಡಿ ಆಗ್ಬೇಕಲ್ಲ, ಇದೆಲ್ಲ ರೆಡಿ ಆದ್ಮೇಲೆ ಐತಲ್ಲ.
ನಾಗಿಯೇ ಗುರುದೇವ ನಿಮ್ಮನ್ನು ತುಸಲೆನ್ನಯ ಮತಿ ಅರಿವಿಲ್ಲ ನುಡಿಗಿಂತ ನಿಲುಕುವಿಂ ಕರುಣದಿಂ ತೆರಳನೆ ನೆರೆ ನೋಡಿ ಪರಿಯಿಂದ ಕೃಪಾ ಸಿದ್ಧಾರೂಢನೇಯನ್ನ. ಜೈ ಮಂಗಲಂ ಜೈ ನಮ ಪಾರ್ವತಿಪತಿ ಹರ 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 ಮಾ.
ಸಿದ್ಧಾರೂಢರ ಸೇವಾರ್ಥ ಕಟ್ಟಡ ಕಾರ್ಯಕ್ರಮಕ್ಕೆ ನಾಡಿನ ಸದ್ಭಕ್ತರು ತನುಮನ ಸಹಾಯ ಸಹಾರ್ಥ ನೀಡು ನೀಡಬೇಕಂತೇಳಿ ನೀಡಿ ಶ್ರೀ ಸಿದ್ಧಾರೂಢರ ಭಕ್ತಿಯ ಒಂದು ಸೇವೆಯನ್ನು ಸಲ್ಲಿಸಿ ಸಿದ್ಧಾರೂಢರ ಪಾದಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಬೇಕಂತೇಳಿ ಕೇಳ್ತಾ ಇದ್ದೀವಿ.
ಧರ್ಮಗುರುಗಳಿಂದ ನಾವು ಸಿದ್ಧಾರೂಢ ಮತ್ತು ಆರೂಢ ಸಮಿತಿ ಒಳಗೆ ಸೇರ್ಪಡೆಯಾಗಿದ್ದು ಬಹುಕಾಲ ನಡೆದುಕೊಂಡು ಬಂದಿರುತ್ತೇವೆ. ಇದರಲ್ಲಿ ಸಮಾಜ ಸೇವೆಗಾಗಿ, ಆರೂಢ ಮತ್ತು ಸಿದ್ಧಾರೂಢ ಸೇವೆಗಾಗಿ ಹಗಲಿರುಳು ನಿತ್ಯವಾಗಿ ಶ್ರಮಜೀವಿಯಾಗಿ ದುಡಿದು ಅವರ ಆಶೀರ್ವಾದವನ್ನು ಪಡೆದು ಭಕ್ತರಿಗೆ ನೀಡುತ್ತೇವೆ.
ನಮಸ್ಕಾರ. ನಾವು ಇವತ್ತು ಕಲಘಟಗಿ ತಾಲೂಕು ತುಮ್ರಿಕೊಪ್ಪ ಗ್ರಾಮದಲ್ಲಿ ಸಿದ್ಧಾರೂಢ ಸೇವಾಶ್ರಮ ಅಂಥೇಳಿ ಸೇವಾಶ್ರಮ ನಿರ್ಮಾಣ ಮಾಡೋದಕ್ಕಾಗಿ ಇಲ್ಲಿ ಒಂದು ಐದು ಕಮಿಟಿಯನ್ನು ರಚನೆ ಮಾಡಿದ್ವಿ. ಆ ಕಾರ್ಯಕ್ರಮ, ಆ ಕೆಲಸಗಳನ್ನು ನಿರ್ವಹಿಸ್ಲಿಕ್ಕಾಗಿ ಒಂದೊಂದು ಕಮಿಟಿಯನ್ನು ಅಂಥೇಳಿ ಐದು ಕಮಿಟಿ ರಚನೆ ಮಾಡಿದ್ವಿ. ಆ ಕಮಿಟಿ ಕೆಲಸಗಳನ್ನು ಆ ಕಮಿಟಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಸೂಚನೆ ಮಾಡಿ ಅವ್ರವ್ರ ಕೆಲಸ ಕಾರ್ಯಗಳನ್ನು ಅವ್ರಿಗೆ ಮಾಡಲಿಕ್ಕೆ ನಾವು ಒಂದು ದಾರಿ ಮಾಡಿಕೊಟ್ಟಿದ್ದೇವೆ. ಈಗ ಎಲ್ಲ ಕಮಿಟಿಯವರು ಸೇರಿ ಈಗ ಅದೊಂದು ಸಿದ್ಧಾರೂಢ ಸೇವಾಶ್ರಮ ತುಮ್ರಿಕೊಪ್ಪ ಗ್ರಾಮದಾಗ ಸ್ಟಾರ್ಟ್ ಮಾಡಾಕುಂತೇವಿ. ಆದಷ್ಟು ಇದಕ್ಕೆ ಸಹಾಯ ನೀಡಿ ಸಿದ್ಧಾರೂಢ ಸ್ವಾಮೀಜಿಯವರಿಗೆ ಇದನ್ನು ಪಾತ್ರರಾಗ್ಬೇಕು ಅಂಥೇಳಿ ಕೇಳ್ಕೊತೀವಿ.